ತವರು ಮನೆಗೆ ಹೋದ ಪತ್ನಿ ಹಾಗೂ ಮಗುವಿನ ಮತಾಂತರಕ್ಕೆ ಯತ್ನ ಮಾಡಿರುವ ಪ್ರಕರಣ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಜರುಗಿದೆ. ಪತ್ನಿ ಮತ್ತು ಮಗುವಿಗಾಗಿ ಪೊಲೀಸ್ ಠಾಣೆ ಮುಂದೆ ಪತಿ ಮತ್ತು ಪತ್ನಿ ಅಂಗಲಾಚಿರುವಂಥ ಘಟನೆ ವರದಿಯಾಗಿದೆ. ಕಳೆದ ಏಳು ವರ್ಷಗಳ ಹಿಂದೆ ಪ್ರೇಮ ವಿವಾಹವಾಗಿದ್ದ ವೆಂಕಟೇಶನ್ ಹಾಗೂ ಅರೀಫಾರವರು. ಮದ್ದೂರು ಮೂಲದ ವೆಂಕಟೇಶನ್ ಹಾಗೂ ಸೋಮವಾರಪೇಟೆಯ ಅಬ್ಬೂರು ಗ್ರಾಮದ ಅರೀಫಾ ಬೇರೆ ಬೇರೆ ಧರ್ಮದವರಾದರೂ ಪ್ರೀತಿಸಿ ಮದುವೆಯಾಗಿದ್ದಂಥ ಜೋಡಿ ಇದು. ಮದುವೆಯಾದ ಬಳಿಕ ಖುಷಿ ಎಂದು ಹೆಸರು ಬದಲಾಯಿಸಿಕೊಂಡಿದ್ದಂತಹ ಅರೀಫಾ ಮದುವೆ ಬಳಿಕ ಮದ್ದೂರಿನಲ್ಲಿ ಈ ದಂಪತಿಗಳು ವಾಸವಿದ್ದರು ಅಂತ ಹೇಳಲಾಗಿದೆ. ಇತ್ತೀಚೆಗೆ ತಾಯಿ ಆರೋಗ್ಯ ಸರಿಯಿಲ್ಲ ಎಂದು ಕರೆಸಿಕೊಂಡಿದ್ದಂತಹ ಖುಷಿ ಕುಟುಂಬಸ್ಥರು ಬಳಿಕ ಗಂಡನ ಮನೆಗೆ ತಾಯಿ ಮಗುವನ್ನು ಕಳುಹಿಸದೇ ಇರೋ ಆರೋಪ ವ್ಯಕ್ತವಾಗಿದೆ. ಇತ್ತೀಚೆಗೆ ಗಂಡನಿಗೆ ಕರೆ ಮಾಡಿ ಬಂಧನದಲ್ಲಿಟ್ಟಿರುವಂಥ ಬಗ್ಗೆ ಮಾಹಿತಿ ನೀಡಿದರು ಖುಷಿ.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ಹೆಣ್ಣು ಮಕ್ಕಳನ್ನು ಅಪಹರಿಸಿ ಈ ರೀತಿ ತೊಂದರೆ ಕೊಡುತ್ತಿರುವ ಅನ್ಯ ಧರ್ಮೀಯರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಒತ್ತಾಯವಾಗಿ ಇಸ್ಲಾಂಗೆ ಮತಾಂತರ ಆಗುವಂತೆ ಒತ್ತಾಯ ಮಾಡಿದರು ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಮಗುವಿಗೆ ಮುಂಜಿ ಮಾಡಲು ತಯಾರಿ ಮಾಡಿದರು. ಮಗುವಿಗೆ ಮುಂಜಿ ಮಾಡಲು ತಯಾರಿ ಮಾಡಿಕೊಂಡಿರುವುದಾಗಿ ಪತಿಗೆ ಮಾಹಿತಿ ಸಿಕ್ಕಿತ್ತು. ಈ ಸಂಬಂಧ ಪತಿ ವೆಂಕಟೇಶ್ ಮದ್ದೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪತ್ನಿ ಹಾಗೂ ಮಗುವನ್ನು ವಾಪಸ್ ಕರೆಸಿಕೊಡುವಂತೆ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟರೂ ಸಹ ಪೊಲೀಸರು ದೂರು ದಾಖಲು ಮಾಡಿಕೊಡ್ತಿಲ್ಲ ಅಂತ ಆರೋಪ ವ್ಯಕ್ತವಾಗಿದೆ.
ಹೇಳಿ ಸರ್, ತಮ್ಮ ಹೆಸರೇನು ಸರ್?
ನನ್ನ ಹೆಸರು ವೆಂಕಟೇಶ್ ಅಂತ.
ಹ್ಞೂ
ನಾನು ಮುಸ್ಲಿಂ ಹುಡುಗಿಯನ್ನು ಮದುವೆ ಆಗಿರ್ತೇನೆ.
ಹ್ಞೂ
ದಿನಾಂಕ ಏಪ್ರಿಲ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಹದಿನೆಂಟು ಇಸ್ವಿ ಮದುವೆ ಆಗಿರ್ತೇನೆ. ಮದ್ದೂರಿನಲ್ಲಿ ವಾಸವಾಗಿರ್ತೇನೆ. ವಾಸವಾಗಿದ್ದ ಸಂದರ್ಭದಲ್ಲಿ ನಾವು ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡು ಚೆನ್ನಾಗಿರ್ತೀವಿ.
ಹ್ಞೂ
ಅವರ ತಾಯಿ ಬಂದು ನಮ್ಮನ್ನು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಲಿಕ್ಕೆ ಹೇಳಿ ಬೆದರಿಕೆ ಹಾಕಿರ್ತಾರೆ.
ಹ್ಞೂ
ಹಾಗೆ ನನ್ನ ಹೆಂಡತಿ ಮಗುವನ್ನು ಕಿಡ್ನಾಪ್ ಮಾಡಿರ್ತಾರೆ. ಜೊತೆಗೆ ನನಗೆ ಭಯವನ್ನು ಮಾಡಿರ್ತಾರೆ. ಅವರು ನನ್ನ ಮಗುವನ್ನು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡುವುದಾಗಿ, ಅವನಿಗೆ ಮುಂಜಿ ಮಾಡುವುದಾಗಿ ನನಗೆ ಬೆದರಿಕೆ ಮಾಡಿ ನನ್ನ ಮಗು, ನನ್ನ ಹೆಂಡತಿಯನ್ನು ಅವರ ಬಂಧನದಲ್ಲಿ ಇಟ್ಟಿದ್ದಾರೆ.
ಹ್ಞೂ.
ನಾನು ಆ ಆ ವಿರುದ್ಧವಾಗಿ ಧರಣಿ ಕೂತಿದ್ದೇನೆ. ಆದರೆ ಇಲ್ಲಿ ನನಗೆ ನ್ಯಾಯ ಸಿಗ್ತಾ ಇಲ್ಲ. ಸ್ಟೇಷನಲ್ಲಿ ಬಂದು ನಾನು ಕೇಳ್ತಾ ಇದ್ದೀನಿ, ಕಂಪ್ಲೇಂಟ್ ತಗೊಳ್ಳಿ, ಎಫ್ ಐ ಆರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಮಾಡ್ಕೊಳ್ತಾ ಇಲ್ಲ. ಕೇಳಿದ್ರೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ನಮಗೆ ಬೇಕು. ನಾನು ಅದಕ್ಕೆ ಧರಣಿ ಕೂತಿದ್ದೀನಿ ಸರ್.
ಈ ಹಿನ್ನೆಲೆಯಲ್ಲಿ ಮದ್ದೂರು ಪೊಲೀಸ್ ಠಾಣೆ ಮುಂದೆ ವೆಂಕಟೇಶನ್ ಧರಣಿ ಕುಳಿತಿದ್ದಾರೆ. ವೆಂಕಟೇಶನ್ಗೆ ಹಿಂದೂ ಪರ ಸಂಘಟನೆಗಳು ಕೂಡ ಸಾಥ್ ನೀಡಿದ್ದಾವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಧಿಕ್ಕಾರ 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಸಿದ್ಧಾರ್ಥನಗರದ ವೆಂಕಟೇಶ್ ಅವರು ಹಿಂದುಳಿದ ವರ್ಗದ ಜಾತಿಯ ಮುಖಂಡರಾಗಿದ್ದರು. ಇವ್ರ ಹೆಂಡತಿ ಮಗುನ ಮುಸಲ್ಮಾನರ ಗೂಂಡಾಗಳು ಕರೆದುಕೊಂಡು ಹೋಗಿ ಮತಾಂತರ ಮಾಡುತ್ತಿದ್ದು, ಆ ಮತಾಂತರ ವಿರೋಧಿಸಿ ಗಂಡ ತನ್ನ ಹೆಂಡತಿ ಮತ್ತು ಮಗುನ ಕರ್ಕೊಂಡು ಬಂಧನ ಇಟ್ಕೊಂಡು ಕಂಪ್ಲೇಂಟ್ ಕೊಡೋಕೆ ಬಂದರೆ ಪೊಲೀಸ್ನವರು ಯಾವುದೇ ದೂರು ತೆಗೆದುಕೊಳ್ಳುತ್ತಿಲ್ಲ. ಅದರಿಂದ ಹಿಂದೂ ಏನು ಸಂಘಟನೆ ಕಾರ್ಯಕರ್ತರೆಲ್ಲ ಇವರು ಪೂರಕವಾಗಿ ಬೆಂಬಲವಾಗಿ ನಾವು ನಿಂತಿದ್ದೀವಿ. ಈ ಧರಣಿಯಲ್ಲಿ ನಾವು ಭಾಗವಹಿಸಿದ್ದೀವಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.